ನಮ್ಮ ಫ್ಲೈಓವರ್ ಆಗ್ತಾ ಇತ್ತು, ಅಲ್ಲಿ ಕ್ರೇನು ಒಂದು ರಾಡ್ ಹಿಡ್ಕೊಂಡಿದೆ, ಅದು ಮಿಸ್ಪ್ಲೇಸ್ ಆಗಿ ರಾಡ್ ಸೀದಾ ಅವ್ರ ತಲೆ ಮೇಲೆ ಬಂದು ಬಿದ್ದಿದೆ. It's a very unfortunate incident, but ಸ್ವಲ್ಪ ತುಂಬ ಮೇಜರ್ ಗಾಯ ಆಗಿದೆ. So we have left the professionals, doctors check ಮಾಡ್ತಾ ಇದ್ದಾರೆ. ಕಮಿಷನರು, ಡಿ ಸಿ ನಾವು ಬಂದಿದ್ವಿ. ಹೋಪ್ಫುಲಿ ಜಲ್ದಿ ರಿಕವರ್ ಆಗ್ತಾರೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೀವಿ. Will have wait and watch. ಕೆಲಸ ನಡೀತಾ ಇದೆ. ಸೇಫ್ಟಿ ಯೂಶಲಿ ಏನು ಮಾಡಬೇಕು, ಈಗ ಸೈಟಲ್ಲಿ ಅವರು ಪ್ರಿಕಾಷನ್ ತೊಗೋಬೇಕು. I thinks ನಾನು ನೋಡಿಲ್ಲ, ಆಫ್ಲೈನ್ ಸುಮ್ಮನೆ ಮಾತಾಡೋದು ಕಷ್ಟ ಆಗುತ್ತೆ. ಮೋಸ್ಟ್ಲಿ ಅದು ಬ್ಯಾರಿಕೇಡ್ ಹಾಕಬೇಕು, ಆ ಏರಿಯಾದಲ್ಲಿ ಹೋಗಬಾರ್ದು, ಅಥವಾ ಇವ್ರು ಕೆಳಗಡೆ ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ನನಗೆ ಎಕ್ಸಾಕ್ಟ್ ಮಾಹಿತಿ ಇಲ್ಲ. ಸೊ ಯೂಶಲಿ ಏನಾಗುತ್ತೆ, ಸೇಫ್ಟಿ ಪ್ರಿಕಾಷನ್ಸ್ ಯಾರೇ ತೊಗೊಂಡ್ರು, ಯಾವುದೇ ಸಣ್ಣ ಮನೆ ಕೊಟ್ಟರು ಕೂಡ ಸೇಫ್ಟಿ ಏನೋ ಸೇಫ್ಟಿ ಪ್ರಿಕಾಷನ್ ತೊಗೋಬೇಕು. ತೊಗೊಂಡದೆಲ್ಲ ಚೆಕ್ ಮಾಡ್ಸಕ್ಕೆ ಹೇಳ್ತೀನಿ, ಬಟ್ ನೋಡ್ಲಾರಂಗೆ ಸುಮ್ಮನೆ ಕಮೆಂಟ್ ಮಾಡೋದು ತಪ್ಪಾಗುತ್ತೆ.
ಸರಿ.
ಇವತ್ತು ಇದೇನು ಒಂದು ಎ ಎಸ್ ಐ ಅವರು ಈ ಒಂದು ಘಟನೆಗೆ ಒಳಗಾಗಿ ಇವತ್ತು ಆಸ್ಪತ್ರೆಯಲ್ಲಿ ದಾಖಲೆ ಆಗಿದ್ದಾರೆ. ಇದನ್ನು ಸ್ಥಳ ಪರಿಶೀಲನೆ ಮಾಡೋಕ್ಕೆ ನಾನು ಮತ್ತೆ ಪೊಲೀಸ್ ಕಮಿಷನರ್ ಅವರು ಈ ಕೋರ್ಟ್ ಸರ್ಕಲ್ ಹುಬ್ಳಿಗೆ ಬಂದು ಅದನ್ನು ಸ್ಥಳವನ್ನು ಕೂಡ ವೀಕ್ಷಣೆ ಮಾಡಿದ್ದೀವಿ. ಇಲ್ಲಿ ಓವರ್ ಹೆಡ್ ಒಂದು ಬ್ರಿಡ್ಜ್ ಅನ್ನು ಕೂಡ ಕೆಲಸ ನಡೀತಾ ಇದೆ. ಸಾಮಾನ್ಯವಾಗಿ ಯಾವುದೇ ಒಂದು ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ ನಡೆದಾಗ ಅದಕ್ಕೆ ಬೇಕಾಗಿರುವ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಅನ್ನು ಕೂಡ ತಗೊಳ್ಳೋದು ಕಡ್ಡಾಯವಾಗಿರ್ತದೆ. ಅದನ್ನು ಕೂಡ ಈಗ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತೆ ಈ ತರ ತುಂಬಾ ಕಂಜೆಸ್ಟನ್ ಇರುವ ಏರಿಯಾಗಳಲ್ಲಿ ಕೂಡ ಕೆಲಸ ಮಾಡ್ತಾ ಇರುವ ಸಂದರ್ಭಗಳಲ್ಲಿ ಅವರು ಪ್ರಿಕಾಷನರಿ ಮೆಷರ್ಸ್ ತಗೊಳ್ಬೇಕಾಗ್ತದೆ. ಬಟ್ ಇದನ್ನು ಕೂಡ ಏ ಯಾವ ರೀತಿಯಲ್ಲಿ ಅವರು ತಗೊಂಡಿದ್ದಾರೆ ಅಥವಾ ಅವ್ರಿಗೆ ಯಾವ ಟೈಮಿಂಗ್ ಅಲ್ಲಿ ಈಗ ಕೆಲಸ ಮಾಡಕ್ಕೆ ಪರ್ಮಿಷನ್ ಅನ್ನು ಕೊಡಲಾಗಿದೆ ಅಂತ ಕನ್ಸರ್ನ್ ಇಲಾಖೆ ಅವ್ರಿಗೆ ಕರೆದು ಇದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಹಾಗೂ ಇವರಿಗೆ ಈಗಾಗಲೇ ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡೋದಕ್ಕೆ ಕೂಡ ಪೊಲೀಸ್ ಇಲಾಖೆಯವರು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಇದನ್ನು ನಾವು ಸುದೀರ್ಘವಾಗಿ ಒಂದು ಕಡೆ ಇದನ್ನು ಪರಿಶೀಲನೆ ಮಾಡ್ತೀವಿ. ಇದರಲ್ಲಿ ಆ ಕಾಂಟ್ರಾಕ್ಟರ್ ಕಡೆಯಿಂದನೋ ಇಲಾಖೆ ಕಡೆಯಿಂದನೋ ಏನಾದರೂ ಲೋಪಗಳು ಕಂಡು ಬಂದಲ್ಲಿ ಕಡ್ಡಾಯವಾಗಿ ಅವರ ವಿರುದ್ಧ ನಾವು ಕ್ರಮವನ್ನು ಕೈಗೊಳ್ತೀವಿ ನಿಯಮಾನುಸಾರ. ಅದು ಅಲ್ಲದೆ ಈಗಾಗಲೇ ನಾವು ಎಚ್ ಡಿ ಎಂ ಸಿ ಕಮಿಷನರ್ಗೆ ಕೂಡ ಒಂದು ನಿರ್ದೇಶನ ಕೂಡ ನೀಡಿದ್ದೀವಿ. ಈ ತರ ಈಗ ಎಚ್ ಡಿ ಎಂ ಸಿ ವ್ಯಾಪ್ತಿನಲ್ಲಿ ಸುಮಾರು ಕಡೆ ಡೆವಲಪ್ಮೆಂಟಲ್ ವರ್ಕ್ಸ್ ಈಗ ನಡೀತಾ ಇರುವ ಸಂದರ್ಭಗಳಲ್ಲಿ ಮತ್ತೆ ಇದು ಸಾರ್ವಜನಿಕವಾಗಿಯೂ ಕೂಡ ತುಂಬಾ ಕ್ರೌಡೆಡ್ ಏರಿಯಾ ಇರುವುದರಿಂದ ಇಲ್ಲಿ ಯಾವ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಈ ತರ ಘಟನೆಗಳನ್ನು ಮತ್ತೆ ಮರುಕಳಿಸದ ರೀತಿಯಲ್ಲಿ ಎಲ್ಲ ಸೇಫ್ಟಿ ಮೆಷರ್ಸ್ ಅನ್ನು ತಗೊಳ್ಳೋದಕ್ಕೆ ಮತ್ತೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ವರದಿ ನೀಡೋಕ್ಕೆ ಕೂಡ ಎಲ್ಲ ಇಲಾಖೆಯವರೆಗೂ ಸೂಚನೆಯನ್ನು ಮಾಡ್ತೀವಿ.
Hubballi ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಜೈಕರ್ ದಯಾನಂದ್ ಅವರಂತ ಎ ಎಸ್ ಐ ಒಬ್ಬರು ನಮ್ಮವ್ರು ಕೆಲಸ ಮಾಡುವಂಥವ್ರು ಇವತ್ತು ಸಂಜೆ ಸುಮಾರು ನಾಲ್ಕು ಗಂಟೆಗೆ ಕರ್ತವ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಬೈಕಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಕೋರ್ಟ್ ಸರ್ಕಲಲ್ಲಿ ನಡೆಯುವಂಥ ಒಂದು ಫ್ಲೈಓವರ್ ಮೇಲೆ ವೆಲ್ಡಿಂಗ್ ವರ್ಕ್ ನಡೀತಾ ಇರುತ್ತೆ. ಆ ಕ್ರೇನಿಂದ ವೆಲ್ಡಿಂಗ್ ವರ್ಕ್ ನಡೆಯುವಂಥ ಸಂದರ್ಭದಲ್ಲಿ ಒಂದು ಪೈಪ್ ಕೆಳಗಡೆ ಬಿದ್ದು ಅವರ ಹೆಡ್ ಇಂಜುರಿ ಆಗಿದೆ. ಅವ್ರನ್ನ ಇಲ್ಲಿ ಒಂದು ಲೋಕಲ್ ಪ್ರೈವೇಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ. ಮತ್ತು ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಕೂಡ ಭೇಟಿ ನೀಡಿದ್ದಾರೆ.
ಒಳ್ಳೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕಿಮ್ಸು, ಎಸ್ ಡಿ ಎಂ ಸೇರಿದಂತೆ ನುರಿತ ತಜ್ಞರು ಯಾರಿದ್ದಾರೆ ಅವ್ರುಗಳ್ದು ಸೆಕೆಂಡ್ ಒಪಿನಿಯನ್ಗೆ ಮತ್ತು ಅವ್ರದ್ದು ಏನು ಅಭಿಪ್ರಾಯ ಇದೆ ಅಂತ ತೊಗೊಳ್ಲಿಕ್ಕೆ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಅಗತ್ಯ ಬಿದ್ದರೆ ಬೇರೆ ಕಡೆ ಎಲ್ಲಾದರೂ ಇನ್ನೂ ಹೆಚ್ಚಿನ ಫೆಸಿಲಿಟೀಸ್ ಇರುವಂಥದ್ದು ಅಂತ ಸೆಂಟ್ರ್ಗಳಿಗೆಲ್ಲಾದರೂ ಶಿಫ್ಟ್ ಮಾಡಬೇಕು ಅಂದರೂ ಶಿಫ್ಟ್ ಮಾಡಿ ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಡಾಕ್ಟ್ರುಗಳೇನು ಒಪಿನಿಯನ್ ಕೊಡ್ತಾರೆ ಅದನ್ನು ನೋಡ್ಕೊಂಡು ಇದು ಮಾಡ್ತಾರೆ.
ಕೆ ಎಮ್ ಸಿಯಿಂದ ನಿರ್ದೇಶಕನಾಗಿ ಮತ್ತು ನಮ್ಮ H O D of neuro surgery doctor Satish ಅವರು ಬಂದು ಈ ಪೇಷಂಟ್ ನೋಡಿದಾಗ ಪೊಲೀಸ್ ಕಮಿಷನರ್ ಸರ್ ನಮ್ಮ ಕೂಟ ಅಲ್ಲೇ ಇದ್ದರು. ಈ ದಾಯಣ್ಣವರಿಗೆ ಸಿವಿಯರ್ ಹೆಡ್ ಇಂಜುರಿ, ಇದು ಮೇಲೆ ಏನೋ ಬಿದ್ದು ಅವ್ರು ಹೆಲ್ಮೆಟ್ ಹಾಕ್ಕೊಂಡಿದ್ರಂತೆ, ಆದ್ರೂ ಸಿವಿಯರ್ ಇಂಜುರಿ ಆಗಿರೋದ್ರಿಂದ ಈ ವೈಟಲ್ ಆರ್ಗನ್ಸ್ ಅಂತ ಏನು ಹೇಳ್ತೀವಿ ನಾವು, ಥಲಾಮಸ್ಸು ಮತ್ತು ಹೈಪೋಥಲಾಮಸ್, ಆಮೇಲೆ ಮುಖದ ಮೇಲಿರ್ತಕ್ಕಂಥ ಈ ದವಡೆ, ಆಮೇಲೆ ಮ್ಯಾಕ್ಸಿಲರಿ ಬೋನು, ಆರ್ಬಿಟ್, ಕಣ್ಣಿನ ಒಂದು ಬೋನ್ ಪೋರ್ಷನ್ಗೆ ಆರ್ಬಿಟ್ ಅಂತ ಸಿವಿಯರ್ಲಿ ಇಂಜುರಿ ಆಗಿ ಅವರು ಅನ್ಕಾನ್ಸಿಯಸ್ ಇದ್ದಾರೆ. ಆಮೇಲೆ ಈಗ ಇಮಿಡಿಯೇಟಾಗಿ ಅವ್ರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಿ ಅದನ್ನು ಇಂಟ್ಯೂಬೇಟ್ ಮಾಡಿದ್ದಾರೆ. ಆ, ಮಾಡಿ ವೆಂಟಿಲೇಟರ್ ಕನೆಕ್ಟ್ ಮಾಡಿಕೊಂಡು right now we have to observe him for twenty four to forty eight hours and as per their wish, along with our request from the police commissioner of Hubballi Dharwad Shri Shashikumar ji, and they have decide to shift to the K M C R I hospital, and uh, my team already is ready. Definitely will uh, take maximum care whatever the uh, available things are there, and our neurosurgeon has opined that there is no need to shift him to higher center like NIMHANS. Only thing is you have to observe for twenty-four to forty hours. ಅದೇನು ಬಾವು ಎಡಿಮಾ ಇದೆ, ಆ ಬಾವು ಕಡಿಮೆ ಆಗೋವರೆಗೂ ಈ ಸದ್ಯದಲ್ಲಿ ಆಪ್ರೇಷನ್ನು ಮಾಡಬಾರ್ದು ಅನ್ನೋದು ಅವರ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ಇದೆ. ಅದಕ್ಕೆ ಬೇಕಾದಂಥ I C you facility ಮತ್ತು with group of expert senior most doctors, ಅಂದರೆ multiple speciality like nephrologist, urologist, cardiologist, already around twenty four into seven they will be taking care of this patient.